ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹನ್ನೆರಡನೇ ವಚನ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ಯೇಸು ತಿರುಗಿ ಅವರ ಸಂಗಡ ಮಾತಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದುವವನಾಗಿರುವನು ಎಂದು ಹೇಳಿದನು. ಈ ವಾಕ್ಯದ ಶಿರೋನಾಮೆ ಏನೆಂಬುದಾಗಿ ನೋಡುವಾಗ, ಜೀವ ಕೊಡುವ ಬೆಳಕು ಎಂಬುದಾಗಿ. ಈ ಜೀವ ಕೊಡುವ ಬೆಳಕು ಎಂಬುದಾಗಿ ಈ ವಾಕ್ಯದಲ್ಲಿ ನೋಡುವಾಗ ಯೇಸು ಕ್ರಿಸ್ತನು ವಾಕ್ಯದ ಮೂಲಕ ಮಾತನಾಡುತ್ತಾ ಇದ್ದಾನೆ. ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ಜೀವಿಸುವುದಿಲ್ಲ, ಜೀವ ಕೊಡುವ ಬೆಳಕನ್ನು ಹೊಂದಿಕೊಳ್ಳುತ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ಜೀವ ಕೊಡುವ ಬೆಳಕು ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನು ಬೆಳಕಾಗಿದ್ದಾನೆ, ಲೋಕಕ್ಕೆ ಬೆಳಕಾಗಿದ್ದಾನೆ. ಆತನನ್ನು ನಾವು ಅನುಸರಿಸುವಾಗ ನಾವು ಆತನ ಮಕ್ಕಳು. ನಮ್ಮನ್ನು ಯೇಸು ಕ್ರಿಸ್ತನು ನನ್ನ ಮಗನು, ನನ್ನ ಮಗಳು ಎಂಬುದಾಗಿ ಕರೆದಿದ್ದಾನೆ. ನಾವು ಯೇಸು ಕ್ರಿಸ್ತನನ್ನು ಅನುಸರಿಸುತ್ತೇವೆ, ಯೇಸು ಕ್ರಿಸ್ತನ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತೇವೆ. ಆ ವಿಷಯವಾಗಿ ಯೇಸು ಕ್ರಿಸ್ತನು ಹೇಳುತ್ತಾನೆ, ನೀವು ಜೀವ ಕೊಡುವ ಬೆಳಕಾಗಿದ್ದೀರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸುತ್ತಾ ಇದ್ದೇವೆ? ನಾವು ಜೀವ ಕೊಡುವ ಬೆಳಕಾಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವಾ? ಜೀವ ಕೊಡುವ ಬೆಳಕು ಎಂಬುದಾಗಿ ನೋಡುವಾಗ ಬೆಳಕು ಎಲ್ಲಿರುತ್ತದೋ ಅಲ್ಲಿ ಕತ್ತಲೆ ಇರುವುದಿಲ್ಲ. ಕತ್ತಲೆ ಎಂಬುದಾಗಿ ನೋಡುವಾಗ ಪಾಪದ ಜೀವಿತ. ಪಾಪದ ಜೀವಿತದಲ್ಲಿ ನಾಶನ ಮಾರ್ಗವಿದೆ, ಕುಡುಕತನವಿದೆ, ದುಂದೌತಣವಿದೆ, ವ್ಯಭಿಚಾರ ಇದೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಲೋಕದ ಮುಂತಾದ ಆಸೆಗಳು ಪಾಪದಲ್ಲಿ ಬರುವಂತದ್ದಾಗಿದೆ. ಆ ಪಾಪ ನಮ್ಮಲ್ಲಿ ಇರುವಾಗ ಬೆಳಕು ಇರುವುದಿಲ್ಲ, ಕತ್ತಲೆ ಜೀವಿತ ನಮ್ಮದಾಗುತ್ತದೆ. ನಮ್ಮ ಜೀವಿತದ ಮೂಲಕ ಬೆಳಕು ನಾವಾಗಿದ್ದೇವೆ ಎಂಬುದಾಗಿ ವಾಕ್ಯದಲ್ಲಿ ನೋಡುವಾಗ ನಮ್ಮ ಜೀವಿತದಲ್ಲಿ ಯಾವಾಗಲೂ ಪರಿಶುದ್ಧವಾಗಿರಬೇಕು, ನೀತಿವಂತರಾಗಿರಬೇಕು, ಯಥಾರ್ಥರಾಗಿರಬೇಕು, ಪ್ರತ್ಯೇಕಿಸಲ್ಪಟ್ಟವರಾಗಬೇಕು. ಈ ಲೋಕದಿಂದ ನಮ್ಮನ್ನು ವಿಂಗಡಿಸಿಕೊಂಡು ನಾವು ಪ್ರತ್ಯೇಕಿಸಲ್ಪಟ್ಟವರಾಗಬೇಕು. ಯಾವಾಗಲೂ ಯೇಸು ಕ್ರಿಸ್ತರೊಟ್ಟಿಗೆ ಅನ್ಯೋನ್ಯತೆಯಲ್ಲಿರಬೇಕು. ಆವಾಗ ನಮ್ಮ ಜೀವಿತದ ಮೂಲಕ ಬೆಳಕು, ನಮ್ಮ ಜೀವಿತದ ಮೂಲಕ ಬೆಳಕು ನಾವಾಗಿರುತ್ತೇವೆ. ಒಂದು ವಾಕ್ಯದಲ್ಲಿ ನೋಡುವಾಗ ಯೋಹಾನನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ನಾಲ್ಕನೇ ವಚನ ಐದನೇ ವಚನದಲ್ಲಿ ನಾವು ನೋಡಿಕೊಳ್ಳೋಣ.
ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕುವುದಿಲ್ಲ. ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು, ಆ ಬೆಳಕಿಗೆ ಪ್ರಕಾಶಿಸುವಂತದಾಗಿತ್ತು. ಆ ಪ್ರಕಾಶಿಸುವಂತ ಬೆಳಕಿಗೆ ಕತ್ತಲೆ ಮುಸುಕುವುದಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತದ ಮೂಲಕ ನಾವು ಪ್ರಕಾಶ ಬೀರುವಂತವರಾಗಬೇಕು. ಕತ್ತಲೆ ಎಷ್ಟೇ ಮಾತ್ರಕ್ಕೂ ನಮ್ಮನ್ನು ತಾಕಬಾರದು, ನಮ್ಮನ್ನು ಮುಸುಕಿ ಹಾಕಬಾರದು. ಯಾಕೆ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನೇ ಬೆಳಕಾಗಿದ್ದಾನೆ, ಯೇಸು ಕ್ರಿಸ್ತನೇ ಜೀವವಾಗಿದ್ದಾನೆ. ಯೇಸು ಕ್ರಿಸ್ತನನ್ನು ನಾವು ಅನುಸರಿಸುತ್ತೇವೆ, ಯೇಸು ಕ್ರಿಸ್ತನನ್ನು ನಾವು ಕೈಕೊಂಡು ನಡೆಯುತ್ತೇವೆ. ಆ ವಿಷಯವಾಗಿ ನಮ್ಮ ಜೀವಿತದಲ್ಲಿ ಕತ್ತಲೆ ಇರಬಾರದು. ನಮ್ಮ ಜೀವಿತದ ಮೂಲಕ ಬೆಳಕು ಹೊರಡಬೇಕು, ಆ ಬೆಳಕೆ ಜೀವವಾಗಿರಬೇಕು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಲೋಕದಲ್ಲಿ ಕತ್ತಲೆಯಲ್ಲಿ ಜೀವಿಸುವಾಗ ದೇವರು ಲೋಕದ ಮೇಲೆ ಪ್ರೀತಿ ಇಟ್ಟು ತನ್ನ ಪ್ರಿಯ ಕುಮಾರನಾದಂತೆ ಯೇಸು ಕ್ರಿಸ್ತನನ್ನು ಕಳಿಸಿಕೊಟ್ಟನು. ಆತನನ್ನು ನಂಬುವವರು ಒಬ್ಬರಾದರೂ ನಾಶವಾಗದೆ ನಿತ್ಯ ಜೀವ ಹೊಂದಬೇಕೆಂಬುದಾಗಿ ಕಳಿಸಿಕೊಟ್ಟನು. ಆತನನ್ನು ನಂಬುವವರು ಪ್ರತಿ ಒಬ್ಬೊಬ್ಬರ ಜೀವಿತದಲ್ಲಿ ಬೆಳಕು ಜೀವವಾಗಿರುತ್ತದೆ. ಆ ಜೀವದ ಮೂಲಕ ನಾವು ಈ ಲೋಕದಲ್ಲಿ ಜೀವಿಸುವಾಗ ಆತ್ಮನೇ ಜೀವವಾಗಿದ್ದಾನೆ, ಆತ್ಮನೇ ಬೆಳಕಾಗಿದ್ದಾನೆ. ಆ ಬೆಳಕು ನಮಗೆ ಕೊಡಲ್ಪಟ್ಟಿದೆ. ಆ ಬೆಳಕು ಇರುವಂತಲ್ಲಿ ಕತ್ತಲೆ ಇರುವುದಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ನಾವು ಕಲಿತುಕೊಂಡಿದ್ದೇವೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತ ಯಾವಾಗಲೂ ಪ್ರಕಾಶಮಾನವಾಗಿ ಹೊಳೆಯುವಂತದಾಗಿರಬೇಕು. ನಾವು ಆ ರೀತಿಯಾಗಿ ಜೀವಿಸುವಾಗ ಈ ಲೋಕದ ಜನರ ಜೀವಿತದಲ್ಲಿ ನಾವು ಪ್ರಕಾಶವಾಗಿರುತ್ತೇವೆ. ಯೇಸು ಕ್ರಿಸ್ತನ ಪ್ರಭಾವವು ನಮ್ಮ ಜೀವಿತದ ಮೂಲಕ ಈ ಲೋಕದ ಜನರಿಗೆ ಬೀರುತ್ತದೆ. ನಮ್ಮ ಜೀವಿತದ ಮೂಲಕ ಬೆಳಕಿನ ಜೀವಿತ ನಾವು ಈ ಲೋಕದಲ್ಲಿ ಜೀವಿಸುವಾಗ ಜೀವ ಕೊಡುವ ಬೆಳಕಾಗಿದ್ದುಕೊಂಡು ಜೀವಿಸುತ್ತೇವೆ. ಒಂದು ಉದಾಹರಣೆ ನೋಡುವಾಗ, ಕತ್ತಲೆಯ ಸಮಯದಲ್ಲಿ ಯಾರತ್ರ ಟಾರ್ಚ್ ಇರುತ್ತೋ ಅವರ ಬೆಳಕಿನಲ್ಲಿ ಬೇರೆಯೊಬ್ಬರು ಬಂದು ನಡೆಯುವುದಕ್ಕೆ ಪ್ರಾರಂಭಿಸುತ್ತಾರೆ. ಯಾಕೆ ಎಂಬುದಾಗಿ ನೋಡುವಾಗ ಅಲ್ಲಿ ಬೆಳಕಿದೆ, ಆ ಬೆಳಕಿಗೆ ನಡೆದರೆ ದಾರಿ ಚೆನ್ನಾಗಿ ಕಾಣಿಸುತ್ತದೆ. ಆ ವಿಷಯವಾಗಿಯೇ ಬೆಳಕಿನ ಕಡೆಗೆ ಬರುತ್ತಾರೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಮೂಲಕ ಜೀವವಿದೆ. ಆ ಬೆಳಕಿನ ಜೀವದಲ್ಲಿ ನಾವು ನಡೆಯುವಾಗ ನಮ್ಮನ್ನು ಅನೇಕ ಜನರು ಹಿಂಬಾಲಿಸುತ್ತಾರೆ.
ನಮ್ಮ ಜೀವಿತವನ್ನು ಅನೇಕ ಜನರು ಅಳವಡಿಸಿಕೊಳ್ಳುತ್ತಾರೆ. ನಮ್ಮ ಜೀವಿತ ಈ ಲೋಕದಲ್ಲಿ ಬೆಳಕಿನ ಜೀವಿತವಾಗಿದ್ದು, ಮಾದರಿಯ ಜೀವಿತ ನಮ್ಮದಾಗಿದ್ದು ನಾವು ಜೀವಿಸುವಂತವರಾಗೋಣ. ಕಳೆದ ದಿನಗಳಲ್ಲಿ ನಾವು ಅನೇಕ ತಪ್ಪು ಕಾರ್ಯಗಳು ಮಾಡಿರಬಹುದು, ಪಾಪ ಕಾರ್ಯಗಳು ಮಾಡಿರಬಹುದು. ಈ ಒಂದು ದಿನದಲ್ಲಿ ವಾಕ್ಯದ ಮೂಲಕ ನಾವು ಕಲಿತುಕೊಂಡಿದ್ದೇವೆ. ಜೀವವಾಗಿದೆ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ, ನನ್ನನ್ನು ಅನುಸರಿಸುವವನು ಜೀವವನ್ನು ಕೊಡುವ ಬೆಳಕನ್ನು ಹೊಂದಿಕೊಳ್ಳುತ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡಿದ್ದೇವೆ. ನಾವು ಜೀವವನ್ನು ಕೊಡುವ ಬೆಳಕನ್ನು ಹೊಂದಿಕೊಂಡವರಾಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.